ಎಲ್ರಿಗೂ ನಮಸ್ಕಾರ, ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ಇದು ಮಂಗಳವಾರದ ವ್ಲಾಗ್ ಆಗಿರುತ್ತೆ. ಮಂಗಳವಾರ ಯಾವಾಗ ಆಗುತ್ತಪ್ಪ ಅಂತ ಕಾಯ್ತಾ ಇದ್ದೆ ನಾನಂತೂ. ಯಾಕೆ ಅಂದ್ರೆ ಕಾರ್ತಿಕ್ ಸೋಮವಾರ ಮುಗ್ದು ಮನೇಲಿ ನಾನ್ ವೆಜ್ ಮಾಡ್ಬೋದಲ್ವಾ, ಹಂಗಾಗಿ. ಸೊ ಮಳೆ ಅಂತೂ ಒಂದ್ ವಾರದಿಂದ ಬಿಡ್ದಂಗೆ ಸುರಿತಾನೆ ಇದೆ. ಮಕ್ಳಿಗೆ ಹುಷಾರೆಲ್ಲ ತಪ್ಪಿದ್ದಾರೆ, ನನಗೂ ಸಹ ಹುಷಾರಿಲ್ಲ. ಸೊ ಅದಕ್ಕೆ ವ್ಲಾಗ್ ಅಪ್ಲೋಡ್ ಮಾಡೋದಕ್ಕೆ ಸ್ವಲ್ಪ ಲೇಟ್ ಆಯ್ತು. ಒಂದು ತಿಂಗಳಾದ್ಮೇಲೆ ನೋಡಿ ಮನೇಲಿ ಬಿರಿಯಾನಿ ಮಾಡ್ತಾ ಇರೋದು. ಇದೊಂದು ಸ್ವಲ್ಪ ಡಿಫ್ರೆಂಟಾಗಿ ಮಾಡೋಣ ಅಂತ ಹೇಳಿ ಸೊಪ್ಪು ತರಿಸ್ಕೊಂಡಿದ್ದೆ, ಮೆಂತ್ಯ ಸೊಪ್ಪು. ಬ್ರೆಸ್ಟ್ ಫೀಡಿಂಗ್ ಮಾಮ್ಗೆ ಮೆಂತ್ಯ ಸೊಪ್ಪು ಅದೆಲ್ಲ ತುಂಬಾನೇ ಯೂಸ್ಫುಲ್ ಆಗುತ್ತೆ. ಸೊ ಹಾಗಾಗಿ ಮಾಡ್ತಾ ಇದ್ದೀನಿ ಇವತ್ತು ಬಿರಿಯಾನಿನ. ಸ್ವಲ್ಪ ತುಪ್ಪ ಮತ್ತೆ ಎಣ್ಣೆ ಎರಡೂ ಸಹ ಮಿಕ್ಸ್ ಮಾಡ್ಕೊಂಡಿದ್ದೀನಿ ನಾನು. ಅದಾದ್ಮೇಲೆ ಈರುಳ್ಳಿನ ಹಾಕಿ ಪಲಾವ್ ಸಾಮಾನೆಲ್ಲ ಹಾಕಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಸ್ವಲ್ಪ ಗೋಲ್ಡನ್ ಬ್ರೌನ್ ಬರೋವರೆಗೂ ಈರುಳ್ಳಿನ ಫ್ರೈ ಮಾಡ್ಕೊಂಡೆ ನಾನು. ಅದಾದ್ಮೇಲೆ ಮಿಕ್ಸಿ ಜಾರಿಗೆ ಹಸಿಮೆಣಸಿನ್ಕಾಯಿ ನಮ್ಮ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಹಾಕೊಳ್ಳೋದು. ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಸಹ ಇದ್ರೆ ಹಾಕೊಬೋದು, ಇಲ್ಲಾಂದ್ರೆ ಮಿಕ್ಸಿ ಜಾರ್ಗೆನೆ ಹಾಕೊಂಡ್ರೆ ಇನ್ನೂ ಒಳ್ಳೇದು. ಅದಾದ್ಮೇಲೆ ಸ್ವಲ್ಪ ಪುದೀನ, ಕೊತ್ತಂಬರಿ ಸೊಪ್ಪು, ಆಮೇಲೆ ಮೆಂತ್ಯ ಸೊಪ್ಪು ನಾನು ಮಿಕ್ಸಿಗೆ ಹಾಕೊಂಡು ರುಬ್ಕೊಂಡೆ. ಬೇಡವಾದ ಮಿಕ್ಸಿಗೆ ಬೇಡ ಅನ್ನೋರು ಡೈರೆಕ್ಟು ನಾವು ಕುಕ್ಕರ್ಗೆ ಹಾಕೊಂಡು ಫ್ರೈ ಮಾಡ್ಕೋಬೋದು. ಅದು ಇನ್ನೊಂಥರ ಟೇಸ್ಟ್ ಕೊಡುತ್ತೆ, ಚೆನ್ನಾಗಿರುತ್ತೆ ಆ್ಯಕ್ಚುಲಿ. ಆಮೇಲೆ ಸ್ವಲ್ಪ ಒಂದು ಇಂಚಷ್ಟು ಚಕ್ಕೆ ಲವಂಗ ಎಲ್ಲ ಹಾಕೊಂಡೆ. ನನಗೆ ಯೂಶಲಿ ಕಸೂರಿ ಮೇಥಿ ತುಂಬ ಇಷ್ಟ ಆಗುತ್ತೆ, ಫ್ಲೇವರು ಮತ್ತು ಆ ಸ್ಮೆಲ್ಲು, ಟೇಸ್ಟು. ಅದಕ್ಕೆ ನಾನು ಎಲ್ಲ ಫುಡ್ಡಲ್ಲೂ ಸ್ವಲ್ಪ ಕಸೂರಿ ಮೇಥಿ ಜಾಸ್ತಿನೇ ಯೂಸ್ ಮಾಡ್ತೀನಿ. ಇಷ್ಟ ಇಲ್ಲದೆ ಇರೋರು ಸ್ಕಿಪ್ ಮಾಡ್ಕೊಬೋದು. ಆಮೇಲೆ ನಾನು ಚಿಕನ್ನ ಸ್ವಲ್ಪ ಮ್ಯಾರಿನೇಟ್ ಮಾಡಿ ಇಟ್ಕೊಳ್ಳೋಣ ಅಂತ ಹೇಳಿ ಗರಂ ಮಸಾಲ, ಉಪ್ಪು, ಅದಾದಮೇಲೆ ಮೊಸರು, ಸ್ವಲ್ಪ ಚಿಲ್ಲಿ ಪೌಡರ್ ಇಷ್ಟು ಹಾಕಿ ಸ್ವಲ್ಪ ಒಂದು 10ರಿಂದ 20 ನಿಮಿಷ ನೆನೆ ಹಾಕಬೇಕು. ಸಪೋಸ್ ಟೈಮ್ ಇಲ್ಲ ಅಂತಂದ್ರೆ ಹಾಗೇನೂ ಸಹ ಹಾಕೊಬೋದು, ಏನು ಪರವಾಗಿಲ್ಲ. ನಾನು ನೋಡಿ ರೋಸ್ಟ್ ಮಾಡ್ಕೊಂಡಿದ್ದೀನಿ ಈರುಳ್ಳಿನ, ಹಾಗೆ ಚಿಕನು ಸಹ ಹಾಕ್ತಾ ಇದ್ದೀನಿ. ಅದಾದಮೇಲೆ ಪೇಸ್ಟ್ ಮಾಡ್ಕೊಂಡಿದ್ನಲ್ಲ ಅದನ್ನು ಸಹ ಹಾಕ್ತೀನಿ. ತುಂಬ ಚೆನ್ನಾಗಿ ಆಗಿತ್ತು, ನೀವು ಸಹ ಟ್ರೈ ಮಾಡಿ. ಮೊಸರು ಇಷ್ಟ ಇಲ್ಲದೆ ಇರೋರು, ಕಸೂರಿ ಮೇಥಿ ಇಷ್ಟ ಇಲ್ಲದೆ ಇರೋರು ಸ್ಕಿಪ್ ಮಾಡ್ಕೊಳ್ಬೋದು. ಸ್ವಲ್ಪ ಉಪ್ಪು ಖಾರ ಎಲ್ಲ ನೋಡ್ಕೊಂಡು ಹಾಕೊಂಡ್ರೆ ಒಳ್ಳೇದು. ಅದಾದ್ಮೇಲೆ ಸ್ವಲ್ಪ ಧನಿಯಾ ಪುಡಿನೂ ಸಹ ಹಾಕೊಂಡೆ ನಾನು. ಆ್ಯಂಡ್ ಇನ್ನೊಂದು ವಿಷಯ ನಿಮ್ಮ ಹತ್ರ ಹೇಳಬೇಕು ಅಂತಾದರೆ, ನಾನು ಒಂದು 3 ಡೇಸ್ ಬ್ಯಾಕು ಪ್ರ್ಯಾಂಕ್ ವಿಡಿಯೋ ಹಾಕಿದ್ದೆ. ನಿಜಕ್ಕೂ ನನಗೆ ನಿಮ್ಮನ್ನ ಕಮೆಂಟ್ಸ್ ನೋಡಿ, ನಿಮ್ಮ ಪರ್ಸ್ನಲ್ ಆಗಿರೋ ಮೆಸೇಜಸ್ ನೋಡಿ ಎಷ್ಟು ಬೇಜಾರಾಯಿತು ಅಂತಂದರೆ, ಬೇಜಾರಿಗಿಂತ ನಂಗೆ ಸಿಕ್ಕಾಪಟ್ಟೆ ಖುಷಿ ಆಯಿತು. ನನ್ನನ್ನು ಅರ್ಥ ಮಾಡ್ಕೊಂಡಿರೋದ್ರಲ್ಲಿ ನನ್ನ ಸುಮಾರು ಜನ ವ್ಯೂವರ್ಸ್ ಇದ್ದೀರಾ. ಜಸ್ಟ್ ನನ್ನ ಒಂದು ವಿಡಿಯೋದಲ್ಲಿ, ನನ್ನ ಒಂದು ವ್ಲಾಗ್ಸಲ್ಲಾಗಿರ್ಬೋದು, ಎಷ್ಟು ಚೆನ್ನಾಗಿ ನನ್ನನ್ನು ಅರ್ಥ ಮಾಡ್ಕೊಂಡಿದ್ದೀರಾ ಅಂತಂದರೆ.
ಎಲ್ಲ ಒಳ್ಳೊಳ್ಳೆ ಕಮೆಂಟ್ಸ್ ಮಾಡಿದ್ದೀರಾ, ಮೆಸೇಜ್ ಮಾಡಿದ್ದೀರಾ ಪರ್ಸ್ನಲ್ ಆಗಿ, ಲಕ್ಷ್ಮಿ ಈ ಥರ ಮಾಡಕ್ ಹೋಗ್ಬೇಡ, ಇನ್ಮೇಲೆ ಅವ್ರು ಮೊದಲೇ ನೋವಲ್ಲಿದ್ದಾರೆ, ನಿಮ್ಮ ಅಪ್ಪ ಅಮ್ಮ ತಡ್ಕೊಳಲ್ಲ ಅವರು, ಹಿಂಗೆಲ್ಲ ಮಾಡ್ಬೇಡ ಅಮ್ಮ, ನಮ್ಗೆ ನೋಡೋಕ್ಕಾಗಲ್ಲ, ಹಂಗೆ ಹಿಂಗೆ ಅಂತೆಲ್ಲ ಕಮೆಂಟ್ ಮಾಡಿದ್ದೀರಾ. ನಿಜ ನಾನು ಯೂಟ್ಯೂಬ್ ಮಾಡಿರೋದ್ಕೂ ಒಂದು ಸಾರ್ಥಕ ಆಗೋಯ್ತು ಜೀವನ ಅಂತ ಅನ್ನಿಸ್ತು. ಯಾರು ಇವಾಗ ನಮ್ಮವರೇ ನಮಗೆ ಆಗ್ದೇ ಇರೋ ಒಂದು ಟೈಮಲ್ಲಿ ನನಗೆ ಯೂಟ್ಯೂಬಿಂದ ಇಷ್ಟು ಒಳ್ಳೊಳ್ಳೆ ವ್ಯೂವರ್ಸು, ಇಷ್ಟು ಒಳ್ಳೊಳ್ಳೆ ಸಬ್ಸ್ಕ್ರೈಬರ್ಸು, ಎಂತ ಒಳ್ಳೊಳ್ಳೆ ಮಾತು ಹೇಳ್ತೀರಾ ಅಂತಂದ್ರೆ, ನೀನ್ ಚೆನ್ನಾಗಿರ್ಬೇಕಮ್ಮ, ನಿನ್ ಮಕ್ಳನ್ನ ನೋಡ್ಕೊಂಡು ನೀನ್ ಚೆನ್ನಾಗಿರ್ಬೇಕು, ಪಾಸಿಟಿವ್ ಆಗಿರು, ಯಾವ್ದಕ್ಕೂ ಯೋಚನೆ ಮಾಡ್ಬೇಡ, ಎಷ್ಟು ಚೆನ್ನಾಗಿ ಕಮೆಂಟ್ ಮಾಡ್ತೀರಾ. ನಂಗೆ ಅದು ಎಕ್ಸ್ಪ್ರೆಸ್ ಮಾಡ್ಕೊಳಕ್ಕೆ ಆಗ್ತಿಲ್ಲ ನನ್ಗೆ. ಸಿಕ್ಕಾಪಟ್ಟೆ ಖುಷಿ ಆಗೋಯ್ತು ನಿಮ್ ಕಮೆಂಟ್ಸ್ ಎಲ್ಲ ನೋಡಿ ನನ್ಗೆ. ಹಿಂಗೆ ನನಗೆ ಸಪೋರ್ಟ್ ಮಾಡ್ತಾ ಇರಿ ಖಂಡಿತ. ನಿಮ್ಮ ಸಪೋರ್ಟ್ ಅಂತೂ ನಾನು ಏನ್ ಹೇಳ್ಬೇಕು ಅಂತಾನೆ ಅರ್ಥ ಆಗ್ತಿಲ್ಲ ನನ್ಗೆ. ಅಷ್ಟು ನನ್ಗೆ ಒಳ್ಳೊಳ್ಳೆ ವೆಲ್ ವಿಷರ್ಸ್ ಸಿಕ್ಕಿದೀರಾ ನನ್ನ ಲೈಫಲ್ಲಿ. ನನಗೆ ನಿಜ ನಾನು ಎಕ್ಸ್ಪ್ರೆಸ್ ಮಾಡಕ್ ಆಗ್ತಾ ಇಲ್ಲ ನನ್ಗೆ. ನನ್ನ ನೋವಲ್ಲಿ ನೀವೂ ನೋವು ಪಡ್ತೀರಾ, ನನ್ ಖುಷಿ ಆದ್ರೆ ನೀವು ಖುಷಿ ಪಡ್ತೀರಾ. ಆದಷ್ಟು ನಾನು ಮಕ್ಳಿಗೋಸ್ಕರನೇ ಸ್ವಲ್ಪ ನಾನು ಖುಷಿ ಖುಷಿಯಿಂದ ಇರ್ತೀನಿ. ಎಷ್ಟು ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ದೀರಾ, ನಿಜವಾಗ್ಲೂ ಸಾರ್ಥಕ ಆಯ್ತು. ಒಂದು ಯೂಟ್ಯೂಬ್, ಒಂದು ಸೋಷಿಯಲ್ ಮೀಡಿಯಾ ಓಪನ್ ಮಾಡಿರೋದಕ್ಕೂ ಒಂದು ಸಾರ್ಥಕ ಆಯ್ತು ಅನ್ಸ್ಬಿಡ್ತು. ಯಾರು ಬೇಕಾದ್ರೂ ಸುಮ್ನೆ ಸೋಷಿಯಲ್ ಮೀಡಿಯಾ ಓಪನ್ ಮಾಡ್ಬೋದು, ಏನೋ ಒಂದು ವಿಡಿಯೋ ಹಾಕ್ಬೋದು. ಆದ್ರೆ ನಿಜಕ್ಕೂ ನಾವು ಜನದ ಜೊತೆ ಒಂದು ಒಳ್ಳೆ ಬಾಂಡಿಂಗ್ ಇಟ್ಕೊಂಡು ನಾವು ಇರ್ತೀವಲ್ವಾ, ಒಂದು ವ್ಲಾಗ್ಸ್ ಮೂಲಕ ನಮ್ಮನ್ನ ನೋಡಿ ನೀವು ರೆಕಗ್ನೈಸ್ ಮಾಡಿ ಒಂದು ಒಳ್ಳೆ ಅಭಿಪ್ರಾಯ ತಿಳಿಸ್ತಿರಲ್ಲ, ಇದಕ್ಕಿಂತ ಇನ್ನೂ ಹೆಚ್ಚು ಏನೂ ಬೇಕಾಗಿಲ್ಲ ಅನ್ಸುತ್ತೆ. ಅಷ್ಟು ನನ್ಗೆ ಒಂಥರ ಎಮೋಷ್ನಲ್ ಆಗ್ಬಿಟ್ಟೆ ನಾನು ನಿಜವಾಗ್ಲೂನು. ಎಲ್ರಿಗೂ ತುಂಬಾ thanks ಹೇಳಕ್ ಇಷ್ಟಪಡ್ತೀನಿ. ಇನ್ನೇನು ಹೇಳಕ್ ಸಾಧ್ಯ ಆಗಲ್ಲ ನಿಮ್ಗೆ, thanks thanks ಅಂತಾನೆ ಹೇಳ್ಬೇಕು ನಾನು. ಅದಾದ್ಮೇಲೆ ಸ್ವಲ್ಪ ಚಿಲ್ಲಿ ಚಿಕನ್ ಟೈಪು ಪೌಡರ್ ಹಾಕಿ ಮಾಡ್ಕೊಂಡೆ ನಾನು. ಆ್ಯಂಡ್ ಇದೇನಕ್ಕಪ್ಪ ಅಂತಂದ್ರೆ ಪಾರ್ಸಲ್ ಮಾಡ್ತಾ ಇದ್ದೀವಿ, ನನ್ನ ತಂಗಿಗೋಸ್ಕರ ಪಾರ್ಸಲ್ ಮಾಡಿ ಕಳಿಸ್ತಾ ಇದ್ದೀವಿ. ಚಪಾತಿ ಮತ್ತೆ ಗ್ರೇವಿ ಮತ್ತೆ ಬಿರಿಯಾನಿನೂ ಸಹ ಮಾಡಿದ್ವಿ. ಅವಳು ಸ್ವಲ್ಪ ಕೆಲ್ಸದ ಮೇಲೆ ತುಂಬಾ ಬ್ಯುಸಿ ಇರ್ತಾಳೆ, ಸೊ ಮನೆಗೆ ಬರೋದಕ್ಕಾಗಲ್ಲ. ಹಾಗಾಗಿ ನಮ್ಮ ಅಪ್ಪನೇ ಕೆಲವೊಂದ್ಸಲಿ ತಗೊಂಡೋಗಿ ಆಫೀಸಲ್ಲಿ ಕೊಟ್ಬಿಟ್ಟು ಬರ್ತಾರೆ. ಆ್ಯಂಡ್ ಈ ಥರ ಏನಾದರೂ ಆಚೆಗಡೆ ನಾನ್ ವೆಜ್ ತೊಗೊಂಡು ಹೋಗ್ತಿದೀವಿ ಅಂತಂದ್ರೆ ಒಂದು ಊದ್ಗಡ್ಡಿ, ಮೊಳೆ, ಈ ಥರ ಹಸಿಮೆಣ್ಸಿನ್ಕಾಯಿ, ಒಂಚೂರು ಉಪ್ಪು, ಈ ಥರ ಬ್ಯಾಗ್ ಒಳಗಡೆ ಹಾಕೊಂಡು ಹೋದ್ರೆ ತುಂಬ ಒಳ್ಳೇದು. ಯಾಕೆ ಅಂತಂದ್ರೆ ಈ ನೆಗೆಟಿವ್ ಎನರ್ಜಿ ಆ ಥರ ಎಲ್ಲ ಇರುತ್ತೆ ಅಲ್ವಾ, ಸೊ ಹಂಗಾಗಿ ಆಚೆಯಿಂದ ನಾವ್ ಏನೇ ತಂದ್ರು ಸ್ವಲ್ಪ ಉಪ್ಪು ನ್ಯೂಲ್ಸ್ ಹಾಕೋ ಅಂಥದ್ದು ಪದ್ಧತಿ ಇದೆ. ಸೊ ಎಲ್ಲರೂ ಇದನ್ನ ಫಾಲೋ ಮಾಡಿ ಅಂತ ಹೇಳ್ತೀನಿ, ನಿಜಕ್ಕೂ ಒಳ್ಳೇದು ಇದು. ನೋಡಿ ನಮ್ಮಪ್ಪ ಹೋಗ್ತಾ ಇದ್ದಾರೆ ಕೊಟ್ಬಿಟ್ಟು ಬರೋದಿಕ್ಕೆ ಚಿಕ್ಕ ಮಗಳಿಗೆ. ಸ್ವಲ್ಪ ಮಳೆ ಬಂದು ನಿಂತಿತ್ತು ಆ್ಯಕ್ಚುಲಿ.
ಆ್ಯಂಡ್ ನಾನು ಸ್ವಲ್ಪ ಈ ಮಕ್ಕಳಿಗೆ ಡೈಲಿ ವೇರ್ ಬೆಳ್ಳಿದೆಲ್ಲ ಹಾಕ್ತೀವಲ್ವಾ, ಕಾಲ್ ಕಡ್ಗ, ಕಾಲ್ ಚೈನು, ಉಡ್ದಾರ ಎಲ್ಲ ಸ್ವಲ್ಪ ಕಪ್ಪಾಗಿತ್ತು ಅಂತ ಅನ್ನಿಸ್ತು. ಅದಕ್ಕೆ ನಾನು ಇದಕ್ಕೆ ಟೂತ್ ಪೇಸ್ಟ್ ಅಥವಾ ಟೂತ್ ಪೌಡರ್ ಕೋಲ್ಗೇಟ್ ಬರುತ್ತಲ್ಲ, ಅದು ಹಾಕಿ ತೊಳೆದ್ರೆ ತುಂಬ ಚೆನ್ನಾಗಿ ಹೋಗುತ್ತೆ ಕೊಳೆ ಎಲ್ಲ. ಸೊ ನೀವು ಯಾವ್ಯಾವ ರೀತಿ ಬೆಳ್ಳಿ ಐಟಮ್ನ ಕ್ಲೀನ್ ಮಾಡೋದಕ್ಕೆ ಏನು ಉಪಯೋಗಿಸ್ತೀರಾ ಅಂತ ನನಗೂ ಸಹ ಕಮೆಂಟ್ ಮಾಡಿ. ಆ್ಯಂಡ್ ನೋಡ್ತಾ ಇರ್ಬೋದು ನೀವಿಲ್ಲಿ ಹೋಗಿದೆ, ಆಲ್ಮೋಸ್ಟ್ ಹೋಗುತ್ತೆ ಈ ಥರ ಕೋಲ್ಗೇಟ್ ಪೇಸ್ಟ್ ಅಥವಾ ಪೌಡರ್ ಯೂಸ್ ಮಾಡಿದ್ರೆ. ಇನ್ನೊಂದು ವಿಷಯ ಏನಪ್ಪಾ ಅಂದ್ರೆ, ಇವಾಗ ಮಳೆ, ಗಾಳಿ, ಚಳಿ ತುಂಬಾ ಹೆವಿ ವಿಪರೀತ ಆಗೋಗಿದೆ ನೋಡಿ. ಮಕ್ಕಳಂತೂ ಬೇಗ ಹುಷಾರ್ ತಪ್ತಾ ಇದ್ದಾರೆ. ದಯವಿಟ್ಟು ಯಾರು ಸಹ ನೆಗ್ಲೆಕ್ಟ್ ಮಾಡ್ಕೊಳಕ್ ಹೋಗ್ಬೇಡಿ. ಸ್ವಲ್ಪ ನೆಗಡಿ ಕಾಣಿಸ್ಕೊಂತ ಇದ್ದಂಗೆನೆ ದಯವಿಟ್ಟು ಹಾಸ್ಪಿಟ್ಲಿಗೆ ಹೋಗ್ಬಿಡೋದೇ ಬೆಸ್ಟು. ಹೋಮ್ ರೆಮಿಡೀಸ್ ಮಾಡೋಣ, ಅದಕ್ಕೂ ಮುಂಚೆ ಸ್ವಲ್ಪ ಡಾಕ್ಟ್ರ್ ಹತ್ರನೂ ಹೋಗಿ ಬೇಗ ಕ್ಯೂರ್ ಮಾಡ್ಕೊಳ್ಳೋದು ಒಳ್ಳೇದು. ಯಾಕೆ ಅಂದ್ರೆ ಇವಾಗ ನಮಗೇನೆ ಹುಷಾರ್ ತಪ್ಪಿದ್ರೆ ತಡ್ಕೊಳಕ್ಕಾಗಲ್ಲ. ಆಮೇಲೆ ನಾವೇ ವಯಸ್ಸಾದವರೇ ಆಗಿರ್ಬೋದು, ನಮ್ಮಂಥವ್ರೇ ಆಗಿರ್ಬೋದು, ಬೇಗ ಈ ಮಳೆಗೆ ಗಾಳಿಗೆ ಹುಷಾರ್ ತಪ್ಪಿಡ್ತೀವಿ. ಇನ್ ಮಕ್ಳಿಗಂತೂ ತಡ್ಕೊಳಕ್ಕೆ ಆಗಲ್ಲ. ನನ್ ಮಕ್ಳಂತೂ 2-3 ದಿವಸದಿಂದ ನೆಗಡಿ, ಜ್ವರ, ಕೆಮ್ಮು ಹಿಂಗೆ ಆಗ್ಬಿಟ್ಟಿದೆ ಅವ್ರಿಗೆ. ಸ್ವಲ್ಪ ಅವ್ರ ಕಡೆ ನೋಡ್ಕೊಂಡ್ ಕೂತಿದ್ದೆ, ಹಂಗಾಗಿ ಸ್ವಲ್ಪ ವಿಡಿಯೋಸ್ ಅಪ್ಲೋಡ್ ಮಾಡೋದು ನಿಧಾನ ಆಯ್ತು. ಆ್ಯಂಡ್ ನೋಡ್ಬೋದು ನೀವಿಲ್ಲಿ ಎಲ್ಲ ವಾಶ್ ಮಾಡಿದ್ದೀನಿ ನೀಟಾಗಿ. ಅಂತ ಏನು ಮೋಸ ಇಲ್ಲ ನೋಡಿ, ಕೋಲ್ಗೇಟ್ ಪೇಸ್ಟ್ ಯೂಸ್ ಮಾಡಿ ವಾಶ್ ಮಾಡಿದ್ದೆ. ನಿಜಕ್ಕೂ ತುಂಬ ಚೆನ್ನಾಗಿ ಶೈನಿಂಗ್ ಅಂತೂ ಬಂತು. ಡೈಲಿ ವೇರ್ ಮಾಡ್ತಾರಲ್ವ ಮಕ್ಕಳು, ಆಬ್ವಿಯಸ್ಲಿ ಕೊಳೆ ಆಗೇ ಆಗುತ್ತೆ. ಸೊ ಒಂದ್ ತಿಂಗ್ಳಿಗೊಂದ್ಸಲಿನೋ 2 ತಿಂಗ್ಳಿಗೊಂದ್ಸಲಿನೋ ಈ ಥರ ವಾಶ್ ಮಾಡಿದ್ರೆ ನಿಜಕ್ಕೂ ಚೆನ್ನಾಗಿ ಅನ್ಸುತ್ತೆ. ನೀವು ಸಹ ಟ್ರೈ ಮಾಡಿ. ಆ್ಯಂಡ್ ಬೇರೆ ಯಾವ್ದಾನ ಟಿಪ್ಸ್ ಗೊತ್ತಿದ್ರೆ ಬೆಳ್ಳಿ ವಾಶ್ ಮಾಡೋದಕ್ಕೆ ನನಗೂ ಸಹ ಹೇಳಿ, ನನಗೂ ಯೂಸ್ಫುಲ್ ಆಗುತ್ತೆ. ನಾನು ಒಂದು ಆಲ್ಮೋಸ್ಟ್ ಅರ್ಧ ಗಂಟೆ ನೀರಲ್ಲೇನೆ ನೆನೆ ಹಾಕಿದ್ದೆ. ಅದೇ ಕೋಲ್ಗೇಟ್ ಪೇಸ್ಟ್ ಎಲ್ಲ ಮಿಕ್ಸ್ ಮಾಡಿದ್ನಲ್ಲ, ಸ್ವಲ್ಪ ನೀಟಾಗಿ ಕೊಳೆ ಬಿಟ್ಕೊಂಡ್ಲಿ ಅಂತ ಹೋಗಿದ್ದೆ, ಆಲ್ಮೋಸ್ಟ್ ಎಲ್ಲ ಹೋಗಿದೆ. ಸೊ ಇವಾಗ ನಾನು ಬಟ್ಟೆಯಲ್ಲಿ ಸ್ವಲ್ಪ ಟ್ಯಾಪ್ ಮಾಡಿ ಎತ್ತಿಟ್ಕೊಂತೀನಿ. ಆ್ಯಂಡ್ ಸ್ವಲ್ಪ ತರಕಾರಿ ತರೋಣ ಅಂತ ಅನ್ನಿಸ್ತು. ಈ ನಡುವೆ ಗಾಡಿ ಎತ್ತೋದಿಕ್ಕೆ ಸ್ವಲ್ಪ ಭಯ ಆಗ್ತಿದೆ. ಯಾಕೆ ಅಂದ್ರೆ ಮಳೆ ಇರುತ್ತೆ, ಎಲ್ಲಿ ಯಾವ ರೋಡ್ ಸರಿಗಿರಲ್ವೋ, ಸುಮ್ಮನೆ ಯಾಕ್ ಬೇಕು ಅಂತ ಹೇಳಿ ಹಂಗೆ ಸಾಯಂಕಾಲ ಸ್ವಲ್ಪ ಹೋದೆ. ನೋಡಿ ನನ್ನ ಮಗ ಅಲ್ಲೂ ಕಿಟ್ಲೆ ಮಾಡ್ತಾ ಇದ್ದಾನೆ. ಎಲ್ರೂ ಯಾವಾಗ ಬೇಬಿ ಫೇಸ್ ರಿವೀಲ್ ಅಂತ ಕೇಳ್ತಾನೆ ಇದ್ದೀರಾ, ಖಂಡಿತ ಬೇಗ ರಿವೀಲ್ ಮಾಡ್ತೀನಿ. ಆ್ಯಂಡ್ ನಾನು ತರಕಾರಿ ಎಲ್ಲ ತಗೊಂಡ್ ಬರೋಣ ಅಂತ ಹೇಳಿ ಹೊರಟೆ. ಆಮೇಲೆ ನನ್ನ ಸೆಲ್ಫಿ ಸ್ಟ್ಯಾಂಡ್ ಟ್ರೈಪೋಡು ಮುರಿದೋಗಿತ್ತಲ್ವ, ತಗೊಂಡೇ ಇರಲಿಲ್ಲ ನಾನು. ಹಾಗೇನೆ ಅದನ್ನು ಸಹ ತಗೊಂಡಂಗಾಗುತ್ತೆ ಅಂತ ಹೇಳಿ ಹೋದೆ. ಬಟ್ ತರಕಾರಿ ರೇಟ್ ಅಂತೂ ಸಿಕ್ಕಾಪಟ್ಟೆ ಜಾಸ್ತಿ. ಮಳೆ ಬೇರೆ ಬರ್ತಿದೆ ಅಲ್ವಾ, ತರಕಾರಿ ಸೊಪ್ಪು ಎಲ್ಲ ರೇಟ್ ಜಾಸ್ತಿ ಇದೆ.
ಅಲ್ಲೇ ಗೋಲ್ಗೊಪ್ಪ ನೋಡಿದೆ ನಾನು. ಸೊ ಯಾವಾಗೋ ಅಪರೂಪಕ್ಕಲ್ವಾ ತಿನ್ನೋದು, ತಿನ್ಬಿಡೋಣ ಬಿಡು ಅಂತ ಹೇಳಿ ಹೋಗಿ ಒಂದು ಪ್ಲೇಟ್ ಗೋಲ್ಗೊಪ್ಪ ಅಂತೂ ತಿಂದೆ. ಚೆನ್ನಾಗಿತ್ತು. ಲಾಸ್ಟಲ್ಲಿ 2 ಫ್ಲೇವರ್ಸ್ ಕೊಡ್ತಾರಲ್ಲ, ಅದು ಯಾರಿಗೆಲ್ಲ ಇಷ್ಟ ನನಗೆ ಕಮೆಂಟ್ ಮಾಡಿ. ಈ ವೆದರಲ್ಲಿ ಇದೆಲ್ಲ ತಿಂದರೆ ಹುಷಾರ್ ತಪ್ತೀವಿ ಅಂತ ಗೊತ್ತು ನನಗೆ ಆಬ್ವಿಯಸ್ಲಿ, ಬಟ್ ಆದರೂ ನನಗೆ ತುಂಬಾನೇ ಕ್ರೇವಿಂಗ್ ಆಗ್ತಾಯಿತ್ತು ತಿನ್ಬೇಕು ತಿನ್ಬೇಕು ಅಂತ. ಅದಕ್ಕೋಸ್ಕರ ತಿನ್ಬಿಟ್ಟೆ, ಇರಲಿ ಒನ್ ಟೈಮ್ ಅಲ್ವಾ ಅಂತ ಹೇಳಿ. ಆ್ಯಂಡ್ ಯಾವ ಥರ ಟ್ರೈಪಾಡ್ ತಂದಿದ್ದೀನಿ ಅಂತಂದರೆ, ಇದು ತುಂಬ ಲೈಟ್ ವೇಟೆಡು. ಆ್ಯಂಡ್ ಇದಕ್ಕೆ ಸ್ವಲ್ಪ ಲೈಟು ಸಹ ಕೊಟ್ಟಿದ್ದಾರೆ ನಮಗೆ. ಲೈಟ್ ಎಫೆಕ್ಟ್ ಚೆನ್ನಾಗಿ ಬರುತ್ತೆ ನೋಡಿ ಇದರಲ್ಲಿ. ಆ್ಯಂಡ್ ಇವಾಗ ಏನಾದ್ರು ಕರೆಂಟ್ ಗಿರಂಟ್ ಇಲ್ಲ ಅಂತಂದರೆ ಇದು ತುಂಬ ಯೂಸ್ಫುಲ್ ಆಗುತ್ತೆ. ಮತ್ತು ಇದಕ್ಕೆ ಚಾರ್ಜರು ಸಹ ಕೊಟ್ಟಿದ್ದಾರೆ. ಅಂತ ಬ್ಯಾಟ್ರಿನೂ ಇಲ್ಲ, ಏನೂ ಇಲ್ಲ. ಆರಾಮಾಗಿ ನಾವು ಚಾರ್ಜಿಂಗ್ ಹಾಕೊಂಡು ಈ ಲೈಟ್ನ ಉಪಯೋಗಿಸ್ಕೋಬೋದು. ನನಗಂತೂ ಇದು ತುಂಬ ಇಷ್ಟ ಆಯಿತು. ಎಲ್ಲಿ ಬೇಕಾದರೂ ಕ್ಯಾರಿ ಮಾಡ್ಬೋದು ನಾವು, ತುಂಬ ಯೂಸ್ಫುಲ್ ಆಗುತ್ತೆ. ಆ್ಯಂಡ್ ನೈಟ್ ಆಯಿತು, ನನ್ನ ಮಗ ಮಲ್ಕೊಂಡಿದ್ದ. 10:30 11 ಗಂಟೆ ಆಗೋಗುತ್ತೆ ಅವ್ನು ಮಲ್ಕೊಳ್ಳೋ ಹೊತ್ತಿಗೆ. ಇದೇನಪ್ಪ ಎಣ್ಣೆ ಬಾಟ್ಲು ಅಂತನಾ? ಏನೂ ಇಲ್ಲ, ಇದೊಂದು ಹೋಮ್ ರೆಮಿಡಿ. ಬ್ರ್ಯಾಂದಿನ ಚಿಕ್ಕ ಮಕ್ಕಳು ಕೈ ಕಾಲ್ಗೆಲ್ಲ ಉಜ್ಜಿದ್ರೆ ನೆಗಡಿ, ಕೆಮ್ಮು, ಶೀತ ಎಲ್ಲ ಎಳೆಯುತ್ತೆ ಅಂತ ಹೇಳಿ ಹೇಳ್ತಾರೆ. ಸೊ ಹೌದು, ಅದು ನಿಜನೇ. ನಿಮಗೂ ಸಹ ಯಾವುದಾದ್ರೂ ಬೇಬೀಸ್ಗೆ ರೆಮಿಡೀಸ್ ಗೊತ್ತಿದ್ರೆ ನನಗೂ ಸಹ ಕಮೆಂಟ್ ಮಾಡಿ, ನನಗೂ ಯೂಸ್ಫುಲ್ ಆಗುತ್ತೆ ನಿಮ್ಮ ಒಂದು ಇನ್ಫಾರ್ಮೇಷನ್ ಅಂತ ಹೇಳಕ್ ಇಷ್ಟಪಡ್ತೀನಿ. ಸೊ ಇದಾಗಿತ್ತು ಇವತ್ತಿನ video. Thank you, thank you so much.